ಕೆಲಸ ಮಾಡೋಣ ಇದ್ರಾಗ.
ನಾವೆಲ್ಲ ಲಾಕ್ಸ್ ಮಾಡಾಕಿ.
ಮಟ ಇದೆಲ್ಲ ಮುಗುದಿಂದ ಶೋಕಿ ಅಂತಾರಲ್ಲ, ಅದು ಯಾವ್ದಿದೆಲ್ಲ. ಎಲ್ಲರಿಗೂ ನಮಸ್ಕಾರ ರೀ, welcome to my YouTube channel. So finally vlogging start ಮಾಡತ್ತೀನಿ ನಾನು. ಚಾನಲ್ ಇತ್ತು, ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ಬೇಕಂತ ಭಾಳ ದಿವಸದಿಂದ ಅನ್ಕೊಳತ್ತಿದ್ದೆ, ಬರೀ ಶಾರ್ಟ್ಸ್ ಅಷ್ಟು ಅಪ್ಲೋಡ್ ಮಾಡತ್ತಿದ್ದೆ. ಸೊ ಫೈನಲಿ ಇವತ್ತಿಂದ ಸ್ಟಾರ್ಟ್ ಮಾಡತ್ತೀನಿ. ಇನ್ಮೇಲಿಂದ ಕಂಟಿನ್ಯೂಸ್ ವಿಡಿಯೋಸ್ ಮಾಡ್ಬೇಕಂತ ಅನ್ಕೊಂಡೇನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೋರಿ. ಸೊ ಇದು ನನ್ನ ಫಸ್ಟ್ ವ್ಲಾಗ್. ಏನು ಅಂಥದ್ದೇನು ಸ್ಪೆಷಲ್ ಡೇಪ ಇವತ್ತಂತಂದ್ರೆ, ಇವತ್ತು ನಮ್ಮ ತಮ್ಮನ ಬರ್ಡೇ ಅಂತಂದ್ರೆ ನಮ್ಮ ಮನುನ್ ಬರ್ಡೇ ಐತಿ. ಸೊ ಆಲ್ರೆಡಿ ನಾವು ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡೀವಿ. ನಾನು ಮತ್ತು ಇನ್ನೊಬ್ಬ ಸಣ್ಣ ತಮ್ಮ ಆದಿತ್ಯ ಅಂತಂತ ಹೇಳಿ, ಅವ್ನು ತೋರಿಸ್ತೇನೆ ಆಮೇಲೆ ನಿಮಗೆ. ಇಬ್ರು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೇವಿ. ಮಮ್ಮಿ ಪಪ್ಪನ ಅಂಗಡಿಗೆ ಹೋಗ್ಯಾರ, ಇನ್ನೇನು ಬರ್ತಾರಂತ ಅವ್ರು. ಸೊ ಇವತ್ತಿನ ಡೇ ಹೆಂಗಿರ್ತೈತಿ ಏನು ಅಂತೇಳಿ ಎಲ್ಲಾನು ನೋಡೋಣ. ಸ್ವಲ್ಪ ಸೆಲೆಬ್ರೇಷನ್ ಎಲ್ಲ ಹೆಂಗೆ ಹೋಕೈತಿ ನೋಡೋಣ. ಎಂಡ್ ಮಟ್ಟ ವ್ಲಾಗ್ ನೋಡ್ರಿ, ಎಲ್ಲೂ ಮಿಸ್ ಮಾಡಕ್ ಹೋಗ್ಬೇಡ್ರಿ, ಮಜಾ ಇರ್ತೈತಿ. ಸೊ ಬರ್ರಿ. ಸೊ ನಾನು ಇವಾಗ ಸೇರಿಸಿ ಇಷ್ಟೆಲ್ಲಾನು ಪ್ರಿಪ್ರೇಷನ್ ಮಾಡೇವಿ. ಇದನ್ನೆಲ್ಲ ಮತ್ತು ಇನ್ನೂ ಬಲೂನ್ಸ್ ಎಲ್ಲ ಜಾಯಿಂಟ್ ಮಾಡ್ಬೇಕು. ಇವನ್ನ ನೋಡ್ರಿ, ನಮ್ಮ ಸಣ್ಣ ತಮ್ಮ Aditya Subrahmanya.
Hello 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 hello.
ಇವನಿಗೆ ಲಾಸ್ಟ್ ಫೋರ್ತ್ ಸೆಪ್ಟೆಂಬರ್ ಫೋರ್ತಕ್ಕೂ ಬರ್ಡೇ ಇತ್ತು ಇವಂದು. ನಾ ಬ್ಯಾಂಗ್ಳೂರೊಳಗಿದ್ದೆ, ಬರೋಕ್ಕಾಗಿಲ್ಲ. ಬಟ್ ವ್ಲಾಗಿಂಗ್ ಮಾಡಂತಂದಿದ್ದೆ ಅವನಿಗೆ. ಅವನ ಬರ್ಡೇಯಿಂದನೇ ಸ್ಟಾರ್ಟ್ ಮಾಡ್ಬೇಕಂತಿತ್ತು ನನಗೆ. ಇವನ್ ಫಸ್ಟ್, ಆಮೇಲೆ ಅವ್ನ ಸೆಕೆಂಡ್, ಲೈಕ್ ಆ ಟೈಪ್ ಬರ್ಬೇಕಂತಿತ್ತು. ಇವ ವ್ಲಾಗಿಂಗ್ ಮಾಡಿಲ್ಲ, ಇವ ಮಾಡಿಲ್ಲ, ಇವ ಇಲ್ಲದಾನಲ್ಲ, ಇವ ಮಾಡಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ ಗೈಸ್, ನಮ್ಮ ಕೆಲಸ ನಾವ ಮಾಡ್ಕೋಬೇಕು.
ಯಾಕ? ಎದಕ್ಕಂದ್ರ ಭಾಳ ಜನ ಇದ್ರ ನಾ ಜನ ಈಗ.
ಇವತ್ತು ಇರ್ತಾರೆ, ಅವತ್ತಿನ್ಕಿನ್ನ ಜಾಸ್ತಿ ಇರ್ತಾರೆ ಇವತ್ತು. ಕೇಕ್ನ ನಿನ್ನೆ ನಾನು ಇವ ಇಬ್ರು ಸೇರಿಸಿ ಆರ್ಡರ್ ಕೊಟ್ಟು ಬಂದೇವಿ. ಸಂಜಿಕ ಯಾರು ಹೋಗಿ ರಿಸೀವ್ ಮಾಡ್ಕೊಳಕ್ ಹೋಗ್ಬೇಕ ಒಂದು ಎಂಟು ಗಂಟೆಗೆ. ಸೊ ಬರ್ರಿ ನೋಡೋಣ, ಇದನ್ನೆಲ್ಲ ಮುಗಿಸಿ ಸಿಗ್ತೇನೆ ನಿಮಗೆ.
ಹಾಕಾತಿದ್ದಿಲ್ಲ.
ಹ್ಞೂ ಪಾ.
ಉಚ್ಚಾಕ ಬರಂಗಿಲ್ಲ ಇನ್ನಿದ.
ಬಾ.
ಇವ
ಏನ್ ಮಾಡಿದ ಅದು? ಹಾಕ್ ಹೊಡಿತಾರ ಅದನ್ನ ಹವಾನ.
ಇಲ್ಲಿ ಚುಚ್ತಿಲ್ಲ ಅದ.
ಅದು ಡೆಲಿಕೇಟ್ ಪೀಸ್ ಮಾಂಗ್ರಿ. ಇದು ಕಟ್ ಮಾಡ್ಬಿಡಿಲ್ಲ ಇದನ್ನ.
ಬಲೂನ್ ಕ್ವಾಲಿಟಿ ಅಷ್ಟು ಚಲೋ ಇಲ್ಪ, ಕಟ್ ಮಾಡ್ರಿ, ಕಟ್ ಮಾಡ್ರಿ, ಆಮೇಲೆ ಮನುಗ್ ತೋರ್ಸುನು.
ನೀ ಏನ್ ಮಾಡತ್ತೀನಿ ನೀನು? ಏ, ನೀನು ದೊಡ್ಡವ.
ಉಬ್ಬಸ್ಮಾ
ಪಕ್ಷಿ ಕಂಪೌಂಡ್ ಮೇಲೆ ಕುಂತಿತ್ತು.
ಮಾ ಮಾ ಅದ್ನ ಹ್ಞೂಪ.
ಸಂಜೆ ದಾರ ಕಟ್ ಮಾಡೋಣ ಈಗ. ಆ ಮುಂದಿನ ಮಾಡ್ರಿ ಬಡ ಬಡ.
ಹಾಂ,
ಟೈಮ್ ತಿನ್ನಾತ್ತೀರಿ ನೋಡು.
ನೋಸ್ಕೊಂತ ನೀವು ಲಾಕ್ಸ್ ಮಾಡಾಕ.
ಹಾ.
ಇವ್ರು ನಾ ವ್ಲಾಗ್ ಸ್ಟಾರ್ಟ್ ಮಾಡಿದ್ ಗುಟ್ಲೆ ಇದನ್ನ ಕೆಲಸ ಮಾಡೋದ್ ಬಿಟ್ಟು ಸುಮ್ ಕುಂತಾರೆ ಇವ್ರು ನಮ್ಮ ಮಮ್ಮಿ.
ನಾವೆಲ್ಲ ಲಾಕ್ಸ್ ಮಾಡಾಕಿ.
ತಡಿಯಪ್ಪ, ಆ ಲೈಟ್ ಕನೆಕ್ಷನ್ ಕೊಡ್ತೀನಿ.
ಒಂದ್ ಕೆಲಸ ಮಾಡುನ, ಇದ್ರಾಗ ಯಾವ್ದು ತೆಗ್ಯಾಕ ಬರ್ತಾವ ತೆಗದ.
ಹ್ಮ್ ನಾನು ನನ್ನ ಫ್ರೆಂಡ್ಸಿಗೂ ಇನ್ವೈಟ್ ಮಾಡಿದ್ದೆ, ಪಾಪ ಭಾಳ ಹೆಲ್ಪ್ ಮಾಡಿದ್ರೆ, ನಿಂತೆಲ್ಲ ಮಾಡಿಕೊಟ್ಟು ಹೋದ್ರೆ. ಇದು ನನ್ನ ಔಟ್ಫಿಟ್ ಆಗಿತ್ತು ಇವತ್ತಿಂದ. ನಾವಿಷ್ಟೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಇಷ್ಟು ದೊಡ್ಡ ಕೇಕ್, ಸ್ಟೇಜ್, ಎರಡು ಬ್ಯಾನರ್ ಅಂತೆಲ್ಲ. ಇದೆಲ್ಲ ಕ್ರೆಡಿಟ್ಸ್ ನಮ್ಮ ಮನುನ್ ಫ್ರೆಂಡ್ಸಿಗೆ ಹೋಗ್ಬೇಕು. ಪಾಪ ಅವರಷ್ಟು ದೂರ ದೂರಿಂದ ಬಂದು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ರಿಟರ್ನ್ ಹೋಗ್ಯಾರ. Thank you so much, ಇಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಯಾರ. ಫ್ರೆಂಡ್ಶಿಪ್ ಮ್ಯಾಟರ್ಸ್ ಇಲ್ಲ ಅಷ್ಟೇ, ಮತ್ತೇನು ಹೇಳೋಕ್ಕಾಗಲ್ಲ. ಅವ್ರದ್ದೊಂದು ಸಣ್ಣ ಪ್ರಾಬ್ಲಮ್ ಆಗಿತ್ತು, ಸೊ ಎಲ್ಲರೂ ಲೇಟಾಗಿ ಬಂದ್ರೆ. ಪುಣ್ಯ ನನ್ನ ಫ್ರೆಂಡ್ಸ್ ಇದ್ದರೆ ಎಲ್ಲನೂ ನಿಂತು ಭಾಳ ಹೆಲ್ಪ್ ಮಾಡಿಕೊಟ್ರೆ. ಇಲ್ಲದಾನ ನೋಡ್ರಿ ನಮ್ಮ ಬರ್ಡೇ ಬಾಯ್, ಇವನ ಹೆಸರು ಮನು ಅಂಥೇಳಿ. ಬಂದವರಿಗೆಲ್ಲ ಊಟಕ್ಕೆ ಅರೇಂಜ್ ಮಾಡಿದ್ವಿ. ಆಲ್ರೆಡಿ ಭಾಳ ಲೇಟ್ ಆಗಿತ್ತು, ಅದಕ್ಕೆ ಜಲ್ದಿ ಜಲ್ದಿ ಎಲ್ಲ ಮುಗಿಸ್ಕೊಂಡ್ವಿ. ಎಲ್ಲರೂ ಊಟ ಮಾಡಿ ಹೋದ್ರೆ, ಎಲ್ಲರೂ ಖುಷಿಯಾಗಿ ಹೋದ್ರೆ. Thank you so much ಎಲ್ಲರಿಗೂ ಇಷ್ಟು ಖುಷಿಯಾಗಿ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಿಕೊಟ್ಟಿದ್ದಕ್ಕೆ.
ನನ್ನ ಫೋನಾಗ ಇಷ್ಟು ಚಲೋ ಫೋಟೋ ಬರ್ತಾವ ಗೊತ್ತೇ ಇರಲಿಲ್ಲ ನನಗೆ.
ಲಾಸ್ಟ್ ಎಲ್ಲ ಮುಗಿದು ಇದು ಫೈನಲ್ ಟಚ್ ಇದು ಇಷ್ಟು.
ಏ ಅದೇ ಈ ಕಡೆ ನೋಡ, ಅದೇ
ಹಲೋ ಗಾಯ್ಸ್,
ಈ ಕಡೆ ನೋಡ, ಇಲ್ಲಿ ನೋಡ ಅದೇ.
ಬೀಳ್ತಪ್ಪಚ್ಚಿ.
ಇದೆಲ್ಲ ಮುಗಿದಿಂದ ಶೋಕಿ ಅಂತಾರಲ್ಲ, ಅದು ಯಾವ್ದಿದೆಲ್ಲ.
ಸಂಜು ಬಾ.
ಮತ್ತೆ ಯಾರಲ್ಲ ಏ ನಾವು ಸಿಂಗಲ್ ಫೋಟೋ ಹೊಡ್ಕೊಪ್ಪ, ನಿನ್ಗೆ ಹೆಂಗ್ ಬೇಕಂಗ.
ನಾನು ಸಂಜು, ನಾನು ಸಂಜು.
ಏ ಇಲ್ಲಿ ನೋಡ ಇಲ್ಲಿ.
ಯಪ್ಪ ನಾವಲ್ಪ ಮಾಲಿ ಪಾಲಿ ಹಾಕೊಂಡ
ಏ ಬಾಲೆಪ್ಪ,
ಅದಿ ನಿದ್ದೆ ಬರತ್ತಿಲ್ಲ ನಿಂಗ? ಹಾ
ನಂದು ಹೊಡ್ದಿಲ್ಲ ಇವತ್ತು, ಮಸ್ತ್ ವಿಡಿಯೋ ಆಗಿನ್ನ.
ಡ್ಯಾನಿ ಅವನು ತಿಂದ.
ಅವಂದು ಹೊಡಿ.
ಏ
ಏ, ಅವಂದು ಒಂದು.
ಡ್ಯಾನಿ ಊಟ ಮಾಡಿದ್ದಿ? ಬರ್ಡೇ ಮುಗಿಸಿ ಊಟ ಮಾಡಿ ಮಲ್ಗೋಷ್ಟಿಗೆ ಎರಡು ಗಂಟೆ ಆಗಿಬಿಟ್ಟಿತ್ತ. ಬರ್ಡೇ ಅಂತೂ ಮಸ್ತ್ ಆತ. ನಿಮ್ದೆಲ್ಲಾರ್ದು ಬ್ಲೆಸ್ಸಿಂಗ್ಸ್ ಅವನ ಮೇಲೆ ಇಲ್ಲಿ. Thank you so much video end ಮಟ್ಟ ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡ್ಕೋರಿ, ಯಾಕಂದ್ರೆ ಇನ್ಮೇಲಿಂದ ಕಂಟಿನ್ಯೂಸ್ ವಿಡಿಯೋ ಬರ್ತಾವೆ. Thank you.